ಗಾಯಗೊಂಡ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ನಾಗರ ಹಾವಿನ ಮರಿಯನ್ನು ಮಂಗಳವಾರ ನಗರದ ಪೂರ್ಣಪ್ರಜ್ಞ ಕಾಲೇಜು ಬಳಿಯಲ್ಲಿ ರಕ್ಷಿಸಲಾಗಿದೆ. ನಾಗರ ಹಾವಿನ ಮರಿ ಸಾವನ್ನಪ್ಪಿದೆ ಎಂದು ಭಾವಿಸಿದ್ದ ಆಟೋ ಚಾಲಕರೊಬ್ಬರು ಸಮಾಜ ಸೇವಕ ನಿತ್ಯಾನಂದ ಒಳಕಾಡುವರಿಗೆ ತಿಳಿಸಿದ್ದರು. ಒಳಕಾಡುವರು ಘಟನಾ ಸ್ಥಳಕ್ಕೆ ಬಂದು ಪರೀಕ್ಷಿಸಿದಾಗ ಗಂಭೀರ ಗಾಯದಿಂದ ನಾಗರ ಹಾವಿನ ಮರಿ ಪ್ರಾಣಾಪಾಯದಲ್ಲಿ ಇರುವುದು ಕಂಡುಬಂದಿತು. ತಕ್ಷಣ ಒಳಕಾಡುವರು ಗುಂಡಿಬೈಲು ನಾಗರಾಜ್ ಭಟ್ ಅವರ ನೆರವು ಪಡೆದುಕೊಂಡು ನಾಗರ ಹಾವಿನ ಮರಿಯನ್ನು ಉರಗ ತಜ್ಞರಾದ ಸಾಲಿಗ್ರಾಮದ ಸುಧೀಂದ್ರ ಐತಾಳರ ಬಳಿ ಕೊಂಡೊಯ್ದರು. ಐತಾಳರು ನಡೆಸಿದ ಔಷಧೋಪಚಾರದಿಂದ ನಾಗರ ಹಾವಿನ ಮರಿ ಚೇತರಿಸಿಕೊಂಡು ತೆವಳುವಂತಾಗಿದೆ. ಪೂರ್ಣ ಗುಣ ಪಡೆದ ಬಳಿಕ ಹಾವನ್ನು ಸೂಕ್ತ ಪರಿಸರಕ್ಕೆ ಬಿಡುವುದಾಗಿ ಐತಾಳರು ಹೇಳಿದ್ದು, ನಾಗರ ಹಾವಿನ ಮರಿಯು ನವಿಲು ಕಡಿತಕ್ಕೆ ಒಳಗಾಗಿ ಗಾಯಗೊಂಡಿದೆ ಎಂದು ಅವರು ಶಂಕಿಸಿದ್ದಾರೆ.
ಇದು ಸುಮಾರು 1.5 ತಿಂಗಳ ಮರಿ ಇದು.
1.5 ತಿಂಗಳಲ್ವಾ?
1.5 ತಿಂಗಳ ಮರಿ ಇದು.
ಹಾಂ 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 ಹಾಂ
ಇದನ್ನು ನೀವು ಅರಣ್ಯ ಇಲಾಖೆ ಕೊಟ್ಟರೆ ಇದಕ್ಕೆ ಏನಾಗಲಿಲ್ಲ ಅಂತ ತಗೊಂಡೋಗಿ ಕಾಡಿಗೆ ಬಿಡ್ತಾರೆ.
ಹಾಂ ಹಾಂ ಕಡಿ ಬಿಡ್ತಾರೆ, ಹೌದು ಹೌದು
ಇದನ್ನು ಉಳಿಸುವಂಥ ಕಾರ್ಯ ಮಾಡಬೇಕು.
ಹೌದು, ಖಂಡಿತ, ಹೌದು ಹೌದು ಹೌದು.
ನಾವು ಈಗ ನಾಗನ ಆರಾಧನೆ ಮಾಡ್ತೇವೆ. ನನ್ನ ಮೊನ್ನೆ ರೈಡ್ ಆಯಿತು.
ಹಾಂ ಹಾಂ
ರೈಡ್ ಆದಾಗ 2 ಸರ್ಪ ಇತ್ತು ಕಟ್ಟಾಗಿದ್ದು.
ಹಾಂ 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 ಹಾಂ
ಡಿಪಾರ್ಟ್ಮೆಂಟ್ ಅವ್ರು ತಗೊಂಡೋದ್ರು. ಅದನ್ನ ಏನು ಮಾಡ್ತಾರೆ ಕೇಳಿದ್ರೆ ಅದನ್ನು ತೆಗೆದು ಕಾಡಿ ಬಿಡ್ತಾರಂತೆ.
ಹಾಂ ಹಾಂ ಕಟ್ಟಾಗ ಹಾಂ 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 ಹಾಂ
ಪೆಟ್ಟಾದ ಹಾವು ನಡಿಲಿಕ್ಕೆ ಆಗುದಿಲ್ಲ, ತಿರುಗ್ಲಿಕ್ಕೆ ಆಗುದಿಲ್ಲ, ಅದು ಕಾಡಿ ಬಿಡ್ತಾರಂತೆ. ಈ ನಾಗರಾಧನೆ ಅಂತಕ್ಕೆ, ನಾಗನ ಪೂಜೆ ಅಂತಕ್ಕೆ ನಾನು ಜೀವಂತ ನಾಗರ ಹಾವಿಗೆ ಪೂಜೆ ಮಾಡ್ತಾ ಇದ್ದೆ ಪ್ರತಿ ವರ್ಷವೂ.
ಹಾಂ ಹೌದು, ಖಂಡಿತ ಖಂಡಿತ, ಹೌದು.
ನನಗೆ ಡಿಪಾರ್ಟ್ಮೆಂಟ್ ಅವ್ರು ಗಲಾಟೆ, ಯಾಕೆ ಜೀವಂತ ಹಾವಿಗೆ ಪೂಜೆ ಮಾಡ್ತೇವೆ, ಕಲ್ಲಿಲ್ಲ ನಿಮಗೆ ಅಂತ.
ಹಾಂ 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 ಹಾಂ
ಹಾಂ, ಆ ದಿನ ಒಂದು ಪೂಜೆ ಮಾಡೋದು ನಾವು, ಅದಕ್ಕೇನು ಹಿಂಸೆ ಕೊಡೋದಿಲ್ಲ.
ಹ್ಞೂ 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 ಹೌದು.